ಕನ್ನಡ ಸಾಹಿತ್ಯದ ಸಂಭ್ರಮ ಅಥವಾ ಭಾರತೀಯ ಸಾಹಿತ್ಯದ ಸಂಭ್ರಮ, ಅದರ ಬೇರು ಎಲ್ಲಿ, ಯಾವಾಗ ಅದರ ಕಾಂಡ ರೂಪವನ್ನು ಪಡ್ಕೊಳ್ತು ಅಂತ ಹಾಗೆ ಒಂದು ಸಿಂಹಾವಲೋಕನ ವಿಹಂಗಮ ನೋಟ ನಾನು ಇಲ್ಲಿ ಬರುವಾಗ ಕಾರ್ನಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ತಕ್ಷಣ ನನಗೆ ಹೊಳೆಯಿತು, ಕ್ರಿಸ್ತಶಕ ಒಂದನೇ ಶತಮಾನದಲ್ಲಿ ಮೊಟ್ಟ ಮೊದಲ ಸಾಹಿತ್ಯ ಸಂಭ್ರಮ ಪ್ರಾರಂಭವಾದದ್ದು ಶಾತವಾಹನ ರಾಜನಾದಂತಹ ಹಾಲರಾಜ. ಹಾಲರಾಜನ ಹೆಸರು ಗಾಥಾ ಸತ್ತಸಯಿ, ಪ್ರಾಕೃತದಲ್ಲಿದೆ ಅದು. ಶಾನುಭೋಗರು ಪಟೇಲರು ಸೇರಿಬಿಟ್ರೆ ಹಳ್ಳಿ ಅದು ಒಳ್ಳೇದಾದರೂ ಆಗ್ಬೋದು. ಹೀಗಾಗಿ ಪಟೇಲ್ ಪಾಂಡವನು ಕಂಡ್ರೆ ನನಗೊಂದು ರೀತಿಯ ವಾತ್ಸಲ್ಯ. ಇದರ ಏರ್ಪಾಟು ಮಾಡಿರ್ತಕ್ಕಂಥವರು, ಇದಕ್ಕೆ ಸಾಹಿತ್ಯದ ಭೂಮಿಕೆಯನ್ನು ತಂದುಕೊಟ್ಟಂಥವರು ನಮ್ಮ ಜೋಗಿಯವರು ಮತ್ತು ಬಿ ಆರ್ ಲಕ್ಷ್ಮಣರಾವ್ ಇಬ್ಬರು ಈ ಹಾಸನ ಸಾಹಿತ್ಯ ಸಂಭ್ರಮವೆನ್ನುವ ಹೃದಯದ ಎರಡು ಶ್ವಾಸಕೋಶಗಳು. ಅವರಿಬ್ಬರು ಸೇರಿಕೊಂಡು ಇದಕ್ಕೊಂದು ಒಳ್ಳೆಯ ಸ್ವರೂಪವನ್ನು ಕೊಟ್ಟಿದ್ದಾರೆ. ನಾನಾಗಲೇ ಹೇಳಿದೆ, ಈ ಸಭೆಯನ್ನು ನೋಡಬೇಕು, ಏನು ಎಷ್ಟು ಎಂಥ ರಸಿಕ ಸಭೆ. ಏಕೆಂದರೆ ನಾವೆಲ್ಲ ಬರೆಯೋದು ನಿಮಗೋಸ್ಕರ ಅಂತ ಆಗಲೇ ಹೇಳಿದ್ನಲ್ಲ. ಎಲ್ಲ ಲೇಖಕರ ಒಂದು ಪ್ರಾರ್ಥನೆ ಏನಂದರೆ, ಒಳ್ಳೆ ರಸಿಕರನ್ನು ಕುರಿತು ಮಾತನಾಡುವ ಅವಕಾಶ ನನಗೆ ಪ್ರಾಪ್ತವಾಗಲಿ ಅಂತ ಒಂದು ಹಂಬಲ ಇರುತ್ತೆ. ಇದೇನು ನಾನು ಬಿಟ್ಬಿಡ್ಬೋದಾ? ಎಲ್ಲ ಇಟ್ಕೋಬೇಕಾ ಅಪ್ಪಣ್ಣ? ಇದು ಕೈ ಹಿಡ್ ಇಟ್ಕೊಂಡೇ ಇರಬೇಕಾ? ಇದು ಬೇಡವಾ? ಇದೇನು ಬೇಡವಾ? ಹಾಂ, ಈಗ ನಾನು ಕೈಕಾಲು ಚೆನ್ನಾಗಿ ಆಡಿಸ್ಬೋದು. ಬಿಡಿ ಬಿಡಿ ಸಾಕು. ಹೇಳಿದ ಮಾತು ಅಂದರೆ, ರಸಿಕರಿಗೂ ಒಂದು ಪ್ರಾರ್ಥನೆ ಮಾಡ್ತಾನೆ ಸಂಸ್ಕೃತದಲ್ಲಿ ಬ್ರಹ್ಮನನ್ನ ಕುರಿತು. ಹೇ ಚತುರಾರನ, ಇತರ ಕರ್ಮ ಫಲಾನಿ ಯದೃಚ್ಛಯ ವಿತರತಾನಿ ಸಹಾನಿ ಹೇ ಚತುರಾನನ ಅರಸಿಕೇಶು ಕವಿತ್ವ ನಿವೇದನಂ ಶಿರಸಿ ಮಾಲೀಕ ಮಾಲೀಕ ಮಾಲೀಕ. ಬ್ರಹ್ಮ ಚತುರಾನನ, ನನಗೇನಾದರೂ ನೀನು ಕಷ್ಟ ಕೊಡು, ನಾನು ಸಹಿಸ್ತೀನಿ. ಕಷ್ಟ ಕೊಡಬೇಡ, ಒಂದು ವೇಳೆ ಕೊಟ್ಟರೆ ಏನು ಮಾಡೋದು, ಸಹಿಸ್ತೇನೆ. ಆದರೆ ಇದೊಂದು ಕಷ್ಟ ಮಾತ್ರ ನನಗೆ ಕೊಡು, ಕೊಡಬಾರ್ದು ನೀನು. ಏನಪ್ಪ ಅಂದರೆ, ನನ್ನ ಹಣೆಯಲ್ಲಿ ಇದನ್ನು ಬರಿಬೇಡ. ರಸಿಕರಲ್ಲದೆ ಇರ್ತಕ್ಕಂಥ, ಬರೀ ಬಂಡೆಗಳಾಗಿರ್ತಕ್ಕಂಥ ಅವರನ್ನ ಉದ್ದೇಶಿಸಿ ಮಾತನಾಡ್ತಕ್ಕಂತಹ ದೌರ್ಭಾಗ್ಯವನ್ನು, ಕಷ್ಟವನ್ನು ನನಗೆ ಕೊಡಬೇಡ ಅಂತ. ಅಂದರೆ ನನಗೆ ನೋಡಿ ಇವತ್ತು ಇಂಥ ರಸಿಕರ ಸಹೃದಯರ ಯೇಷಾಂ ಕಾವ್ಯಾನುಶೀಲನ ವಶಾತ್ ವಿಶದೀಭೂತೆ ಮನೋಮುಕುರೆ ವರ್ಣನೀಯ ತನ್ಮಯೀ ಭವನ ಯೋಗ್ಯತಾ ತೇ ಹೃದಯ ಸಂವಾದ ಭಾಜಃ ಸಹೃದಯಾ. ಸಹೃದಯನಿಗೆ ಒಂದು ಡೆಫಿನಿಷನ್ ಹೇಳಿದ್ದಾರೆ ಆನಂದವರ್ಧನ ಏನೋ ಒಬ್ಬ ಲಾಕ್ಷಣಿಕರು ತನ್ನ ಲಕ್ಷಣಶಾಸ್ತ್ರ ಗ್ರಂಥದಲ್ಲಿ ಸಾವಿರದ ಇನ್ನೂರು ವರ್ಷದ ಹಿಂದೆ ಕಾಶ್ಮೀರದ ಕವಿ ಹೇಳಿದ್ದಾರೆ. ರಸಿಕರು ಯಾರಪ್ಪ, ರ-, ಸಹೃದಯರು. ಅದಕ್ಕೆ ಇಂಗ್ಲೀಷ್ನಲ್ಲಿ ಸಮಾನವಾದ ಶಬ್ದ ಇಲ್ಲ. ನಾವು ರೀಡರ್ ಅಂತ ಹೇಳ್ತೀವಿ, ರೀಡರ್ ಬೇರೆ, ಪೇಪರ್ ಓದೋ ರೀಡರು. ಆದರೆ ಕಾವ್ಯ ಸಾಹಿತ್ಯವನ್ನು ಓದ್ತಕ್ಕಂಥವನು ಅವನು ಒಂದು ಸಹೃದಯತೆ ಇರಬೇಕು. ಆ ಸಹೃದಯತೆ ಹೇಗೆ ಪ್ರಾಪ್ತವಾಗ್ತದೆ ಅಂತಂದರೆ, ಯಾರು ಸಹೃದಯ ಅಂತ ಅಂದರೆ ಯೇಷಾಂ ಯಾರು ಕಾವ್ಯಾನುಶೀಲನವಶಾತ್, ಕಾವ್ಯವನ್ನು ಅನುಶೀಲ ಓದಿ ಓದಿ ಸತತಾಭ್ಯಾಸ ಮಾಡಿ ಅದರಿಂದ ಪ್ರಾಪ್ತವಾಗತಕ್ಕಂತಹ ಮನೋಮುಕುರೇ, ಮನಸ್ಸು ಎನ್ನತಕ್ಕಂತಹ ಕನ್ನಡದಲ್ಲಿ ಅದವೆಲ್ಲ ಪ್ರತಿಫಲಿತವಾಗಿ ಕವಿ ಹೃದಯಕ್ಕೆ ಸಮಾನವಾದಂಥ ಒಂದು ಹೃದಯದ ಸಂಸ್ಕಾರವನ್ನು ಆತ ಪಡೆದಿರ್ತಾನೆ. ಅವರು ನೀವು ಈ ಸಭೆ ಇವತ್ತು ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಒಂದು ಅವಕಾಶವನ್ನು ನಮ್ಮ ಹಾಸನ ಸಾಹಿತ್ಯ ಸಂಭ್ರಮದವರು ಕಲ್ಪಿಸಿಕೊಟ್ಟಿದ್ದಾರೆ. ಕವಿಗೆ, ಸಾಹಿತಿಗೆ ಬಂದಂತಹ ಎಲ್ಲ ಪ್ರತಿಭೆಯನ್ನು ಅವನು ದಾಖಲಿಸೋದಕ್ಕಾಗೋದಿಲ್ಲ. ಅನೇಕ ಸರ್ತಿ ಅದು ಸೋರಿ ಹೋಗುತ್ತೆ, ದೊಡ್ಡ ಯೋಚನೆಗಳು ಬರುತ್ತೆ. ತೇಲಾಡುವಾಗ ಮನಸ್ಸು ಮೇಲಾಡುತ್ತಾವ ಕನಸು, ತಾ ಕಾಡುವಾಗ ಇತ್ತ ತೇಕಾಡುತ್ತಾವ ಚಿತ್ತ. ಅವನ ಮನಸ್ಸು ಹೀಗಿರುತ್ತೆ. ಅವನು ಯಾವುದೋ ಮಲಗಿರುವ ಸಂದರ್ಭದಲ್ಲಿ ಬಹಳ ಅಪೂರ್ವವಾದಂತಹ ಸ್ಫೂರ್ತಿಯಿಂದ ವಿಚಾರಗಳು, ಕಲ್ಪನೆಗಳು, ಒಂದು ಚಿತ್ರಕ ಶಕ್ತಿಯ ರೂಪಕಗಳು ಅದೆಲ್ಲ ಅವನಿಗೆ ಬಂದಿರುತ್ತೆ. ಆದರೆ ಅದನ್ನು ಬರವಣಿಗೆಗೆ ತೊಡಗಿದಂತಹ ಸಂದರ್ಭದಲ್ಲಿ ಎಷ್ಟೋ ಸೋರಿ ಹೋಗಿರುತ್ತೆ, ಅದೆಲ್ಲ ಉಳಿದಿರೋದಿಲ್ಲ. ಆದರೂ ಒಂದು ರೂಪಕದಲ್ಲಿ ಬೇಂದ್ರೆಯವರು ಹೇಳ್ತಾರೆ, ಕವಿಗೆ ಸರಸ್ವತಿ ತಾಯಿ ಇದ್ದ ಹಾಗೆ. ತಾಯಿಗೆ ಹೋಲಿಸಿದ ಮೇಲೆ ತಾಯಿ ಹತ್ರ ಒಂದು ಮಗು ಇರುತ್ತೆ, ಒಂದು ಸಂಸಾರ, ತಾಯಿ ಇದ್ದಾಳೆ, ಮಗು ಇದ್ದಾಳೆ, ಮಗು ಎಳೇ ಮಗು, ಇವಳು ಮನೆ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ ತಾಯಿ, ಒಂದೇ ಸಮಯ ಎಲ್ಲಿ ಹೋದರೂ ಸೆರಗಿಡ್ಕೊಂಡು ಓಡಾಡ್ತಾ ಇದ್ದಾರೆ. ತಾಯಿ ಏನು ಮಾಡ್ತಾಳೆ, ಕೆಲಸ ಮಾಡಬೇಕಲ್ಲ, ಅದಕ್ಕೋಸ್ಕರ ಮಗುನ ಕರ್ಕೊಂಡೋಗಿ ಒಂದು ಜೋಗುಳ ಹಾಡು ಹೇಳಿ ಮಲಗಿಸ್ತಾಳೆ. ಮಗು ಎಷ್ಟು ಚುರುಕಾಗಿರುತ್ತೆ ಅಂದರೆ ಅದರದ್ದು ಒಂಥರ ಕಪಿಮುಷ್ಟಿ, ತಾಯಿ ಎದ್ದೋಗ್ಬೋದು ಅಂತ ಹೇಳಿ ಅವಳು ಸೆರಗನ್ನು ಭದ್ರವಾಗಿ ಹಿಡ್ಕೊಂಡಿರ್ತಾರೆ.
ತಾಯಿ ಎದ್ದೋಗ್ತಾಳೆ, ಹೇಳಕ್ಕೆ ಪ್ರಯತ್ನ ಪಡ್ತಾಳೆ. ಎಲ್ಲ ಸೆರಗಿನ ಕೆಲವು ಎಳೆಗಳೆಲ್ಲ ಬೆರಳಿನ ಸಂಧಿ ಮಗುವಿನ ಸಂಧಿಯಲ್ಲಿ ಇದೆ, ಆದರೂ ಬಿಡಿಸ್ಕೊಂಡು ಹೋಗ್ತಾಳೆ. ಒಂದು ನಾಲ್ಕಾರು ಎಳೆಗಳು ಮಾತ್ರ ಉಳಿದಿಡುತ್ತೆ. ಹಾಸಾದ ಮಿಂಚಿನಂದ ಬೀಸಿದ್ದ ಸೆರಗಿನಿಂದ ಸೆಳೆದಂತೆ ಎರಡು ನೂಲು ಉಳಿದಾವ ನಾಲ್ಕು ಸಾಲು. ಆ ನಾಲ್ಕು ಸಾಲೇ ನಿಮಗೆ ಕವಿ ಕೊಡ್ತಾ ಇರತಕ್ಕಂಥದ್ದು. ಅಂತಹ ಒಂದು ಕಾವ್ಯದ ಹಿನ್ನೆಲೆಯಲ್ಲಿ ಈ ಹೊತ್ತು ನಾನು ಸರಿಯಾಗಿ ಮಾತಾಡ್ತಾ ಇಲ್ವಾ? ಬಿಡಿ, ಸಾಕು ಸಾಕು. ನಾನು ಎಷ್ಟು ಎತ್ತರ ಇನ್ನೇನು ಮಾಡಿದ್ರು ನಾನು ಇಷ್ಟೇ ಏನೋ ಹೇಳ್ತಾ ಇದ್ದೆ. ಹೀಗಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಂಪರೆಯನ್ನು ನಾವು ಕುಡ್ಕೊಂಡಂತಹ ಸಂದರ್ಭದಲ್ಲಿ ಸಾಹಿತ್ಯ ಸಂಭ್ರಮ ಏರ್ಪಾಟು ಮಾಡಿದ್ದಾರೆ. ಇದು ಎಲ್ಲಿ ಪ್ರಾರಂಭ ಆಯಿತು? ಕನ್ನಡ ಸಾಹಿತ್ಯದ ಸಂಭ್ರಮ ಅಥವಾ ಭಾರತೀಯ ಸಾಹಿತ್ಯದ ಸಂಭ್ರಮ, ಅದರ ಬೇರು ಎಲ್ಲಿ, ಯಾವಾಗ ಅದರ ಕಾಂಡ ರೂಪವನ್ನು ಪಡ್ಕೊಳ್ತು ಅಂತ ಹಾಗೆ ಒಂದು ಸಿಂಹಾವಲೋಕನ ವಿಹಂಗಮ ನೋಟ ನಾನು ಇಲ್ಲಿ ಬರುವಾಗ ಕಾರ್ನಲ್ಲಿ ಕೂತ್ಕೊಂಡು ಯೋಚನೆ ಮಾಡ್ತಾ ಇದ್ದೆ. ತಕ್ಷಣ ನನಗೆ ಹೊಳೆಯಿತು, ಕ್ರಿಸ್ತಶಕ ಒಂದನೇ ಶತಮಾನದಲ್ಲಿ ಮೊಟ್ಟ ಮೊದಲ ಸಾಹಿತ್ಯ ಸಂಭ್ರಮ ಪ್ರಾರಂಭವಾದದ್ದು ಶಾತವಾಹನ ರಾಜನಾದಂತಹ ಹಾಲರಾಜ. ಹಾಲರಾಜನ ಹೆಸರು ಗಾಥಾ ಸಪ್ತಸಯಿ, ಪ್ರಾಕೃತದಲ್ಲಿದೆ ಅದು. ಅಂದರೆ ಸಂಸ್ಕೃತದಲ್ಲಿ ಹೇಳೋದಾದರೆ ಗಾಥಾ ಸಪ್ತಶತಿ ಅಂತ ಏಳ್ನೂರು ಪದ್ಯಗಳಿರ್ತಕ್ಕಂಥದ್ದು. ಆ ಹಾಲರಾಜ ತನ್ನ ರಾಜ ಅವನು ಅಂತಃಪುರದ ತನ್ನ ರಾಣಿಯರ ಜೊತೆಯಲ್ಲಿ ಜಲಕ್ರೀಡೆ ಆಡ್ತಾ ಇದ್ದ, ನೀರನ್ನು ಮುಖಕ್ಕೆ ಮೊಗಿತಾ ಇದ್ದ. ಆಗ ಪಟ್ಟಮಹಿಷಿ ಆ ರಾಣಿ ಹೇಳಿದ್ಲು, ಮೋದಕೈಹಿ ತಾಡಯೇತ್ ಅಂತ. ಮೋದಕೈಹಿ ತಾಡಯೇತ್. ರಾಜ ಹಾಲರಾಜ ಅಂದ್ಕೊಂಡ, ಮೋದಕ ಅಂದರೆ ಕಡುಬು, ಇವಳು ಕಡುಬು ಇಷ್ಟ ಅಂದ್ಕೊಂಡು ಕಡುಬು ಥರ ಕಾರಣ ಮಾಡ್ದ. ರಾಣಿ ತಲೆ ಚಟ್ಕೊಂಡ್ಲು, ಇಂಥ ದಡ್ಡ ಗಂಡನನ್ನು ಕಟ್ಕೊಂಡು ನನಗೇನು ಮಾಡೋದು ಅಂತ. ಅವಳು ಹೇಳಿದ್ಲು, ನಾನು ಹೇಳಿದ್ದು ಕಡುಬಲ್ಲ, ಮಾ ಉದಕೈಹಿ ತಾಡಯೇತ್. ಉದಕ ಅಂದ್ರೆ ನೀರು, ನಿ ಮಾ ಅದರಿಂದ ಬೇಡ, ಮಾ ಉದಕೈಹಿ ನೀರಿನಿಂದ ತಾಡಯೇತ್, ನನಗೆ ನೀರಿನಿಂದ ಹೊಡಿಬೇಡ, ಕಣ್ಣು ಸರಿಯಾಗಿ ಬಿಡೋಕ್ಕಾಗ್ತಾ ಇಲ್ಲ ಅಂತ ರಾಜನಿಗೆ ನಾಚಿಕೆ ಆಯಿತು. ಅಯ್ಯೋ ನನಗೆ ಅಷ್ಟು ಅರ್ಥವಾಗಲಿಲ್ಲ ಅಂತ ತಕ್ಷಣ ಅವನು ಸಂಸ್ಕೃತ ಪ್ರಾಕೃತವನ್ನು ಆಳವಾಗಿ ಅಧ್ಯಯನ ಮಾಡಿ ದೊಡ್ಡ ಸಾಹಿತ್ಯ ಸಂಭ್ರಮದ ವೇ ಸೃಷ್ಟಿ ಮಾಡಿದ. ಆಸ್ಥಾನದಲ್ಲಿ ಎಲ್ಲ ಕವಿಗಳನ್ನು ಆಹ್ವಾನಿಸ್ದ. ಅವರ ಆಗ ಪ್ರಾಕೃತವೇ ಭಾಳ ದೊಡ್ಡ ಭಾಷೆಯಾಗಿದ್ದಿದ್ದು. ನಮ್ಮ ದೇಶದ ಮೊದಲ ಕಾವ್ಯ ಸಿಗೋದೇ ಪ್ರಾಕೃತದಲ್ಲಿ, ತರಂಗವತಿ ಅಂತ ಕ್ರಿಸ್ತಶಕ ಒಂದನೇ ಶತಮಾನದಲ್ಲಿ ಪಾದಲಿಪ್ತ ಎನ್ನತಕ್ಕಂಥ ಒಬ್ಬ ಮಹಾಕವಿ ಅದನ್ನು ರಚಿಸಿದಂಥವನು. ಇಂತಹ ಎಲ್ಲ ಕವಿಗಳು ಆಸ್ಥಾನದಲ್ಲಿ ಹೇಳೋ ಪದ್ಯಗಳನ್ನೆಲ್ಲ ಸಂಗ್ರಹ ಮಾಡಿಕೊಂಡ ರಾಜ.
ಅಂತಹ ಸಂಗ್ರಹದ ಏಳು ನೂರು ಒಂದು ದೊಡ್ಡ ಕಟ್ಟು, ಒಂದು ಕಂತೆ ಅದೇ ಗಾಥಾ ಸಪ್ತಶತಿ. ಅವನು ಮಾಡಿದಂಥದ್ದೇ ಮೊಟ್ಟ ಮೊದಲನೇ ಸಾಹಿತ್ಯ ಸಂಭ್ರಮ. ಅದು ಪ್ರತಿಷ್ಠಾನಪುರದಲ್ಲಿ ಅವನು ಮಾಡಿದ್ದು. ಆದರೆ ದಕ್ಷಿಣಕ್ಕೆ ಬಂದರೆ ಕರ್ನಾಟಕದ ಸಂದರ್ಭದಲ್ಲಿ ನಮ್ಮ ಕನ್ನಡ ನಾಡಿನ ವ್ಯಾಪ್ತಿಯಲ್ಲಿ ಮೊಟ್ಟ ಮೊದಲ ಸಾಹಿತ್ಯ ಸಂಭ್ರಮ ಅಂದರೆ ಅದು ಚಾಲುಕ್ಯರ, ಬಾದಾಮಿ ಚಾಲುಕ್ಯರ ಕಾಲದಲ್ಲಿ ಪುಲಕೇಶಿ, ದಕ್ಷಿಣಾಪಥೇಶ್ವರನಾದಂತಹ ಪುಲಕೇಶಿ, ಉತ್ತರಾಪಥೇಶ್ವರನಾದಂತಹ ಶ್ರೀಹರ್ಷನನ್ನು ಸೋಲಿಸಿದಂತಹ ನರ್ಮದಾ ನದಿಯ ತೀರದಲ್ಲಿ ಅವನು ಏರ್ಪಾಟು ಮಾಡಿದಂಥದ್ದು. ಅದರ ಮುಖ್ಯ ವರಿಷ್ಠನಾಗಿ ಅಧ್ಯಕ್ಷನಾಗಿದ್ದಂಥವನು ರವಿಕೀರ್ತಿ ಅಂತ. ರವಿಕೀರ್ತಿಯ ಐಹೊಳೆಯ ಶಾಸನ ಕ್ರಿಸ್ತಶಕ ಆರುನೂರ ಇಪ್ಪತ್ತನೇ ಇಸ್ವಿಯಲ್ಲಿ ಬಂದದ್ದು ಬಹಳ ಪ್ರಸಿದ್ಧವಾದ್ದು. ಕಾಳಿದಾಸನ ಕಾಲದ ಬಗ್ಗೆ ಚರ್ಚೆ ತುಂಬ ಇದೆ. ಅದರ ಒಂದು ಗರಿಷ್ಠ ಮಿತಿಯನ್ನು ತಂದುಕೊಟ್ಟಂತಹದ್ದು ಮೊಟ್ಟ ಮೊದಲನೇ ಬಾರಿಗೆ ರವಿಕೀರ್ತಿ ರಚಿಸಿದಂತಹ ಆ ಶಾಸನದಲ್ಲಿ ಆ ಉಲ್ಲೇಖ ಮಾಡಿದ್ದಾನೆ. ಐಹೊಳೆಯ ಶಾಸನದಲ್ಲಿ ಕಾಳಿದಾಸನನ್ನು ಸ್ತುತಿ ಮಾಡಿದ್ದಾನೆ. ಮತ್ತು ಮೊಟ್ಟ ಮೊದಲು ವರದಾ ನದಿಯನ್ನು ನಾವು ಪಂಪ ವರದಾ ನದಿಯನ್ನು ಪಂಪ ತನ್ನ ವಿಕ್ರಮಾರ್ಜುನ ವಿಜಯದಲ್ಲಿ ಎಲ್ಲ ನದಿಗಳಿಂದ ಅರಿಕೇಸರಿ ಪಟ್ಟಾಭಿಷಿಕ್ತನಾದಾಗ ಅವನಿಗೆ ಅಭಿಷೇಕ ಮಾಡುವ ಸಂದರ್ಭದಲ್ಲಿ ಗಂಗಾ ನದಿಯ ತೀರ್ಥದಿಂದಲೂ ಅಭಿಷೇಕ ಮಾಡ್ತಾನೆ. ಆ ನದಿಯ ಪ್ರಥಮ ಉಲ್ಲೇಖ ಮಾಡಿದ್ದು ಈ ಕವಿ ರವಿಕೀರ್ತಿ. ಅನಂತರ ನಡೆದಂತಹ ಬಹಳ ಮಹತ್ವದ, ಇವತ್ತು ನಾವು ಜ್ಞಾಪಿಸಿಕೊಳ್ಳಬೇಕಾದಂತಹ ಸಾಹಿತ್ಯದ ಸಂಭ್ರಮ ಅಂದರೆ ರಾಷ್ಟ್ರಕೂಟರ ಕಾಲದಲ್ಲಿ ಅವರ ಮಹಾಸಾಮಂತರಾಗಿದ್ದಂತಹ ವೇಮುಲವಾಡ ಚಾಲುಕ್ಯರ ಮಹಾರಾಜನಾಗಿದ್ದಂಥ ಅರಿಕೇಸರಿ, ಇಮ್ಮಡಿ ಅರಿಕೇಸರಿ ಬೋಧನ ಮಹಾನಗರದಲ್ಲಿ ಅವನು ಸಾಹಿತ್ಯ ಸಂಭ್ರಮವನ್ನು ಮಾಡ್ದ. ಅದಕ್ಕೆ ಅಧ್ಯಕ್ಷನಾಗಿದ್ದಂಥವನು ನಾಡೋಜ ಪಂಪ. ಮೊಟ್ಟ ಮೊದಲ ನಾಡೋಜ ಏನಿದೆ, ನಾಡೋಜ ಅಂದರೆ ನಾಡಿಗೆ ಉಪಾಧ್ಯಾಯ. ಓಜ ಎನ್ನುವ ಶಬ್ದ ಇದು ಸಂಸ್ಕೃತದ ಉಪಾಧ್ಯಾಯ ಎನ್ನುವ ಶಬ್ದ ಪ್ರಾಕೃತದಲ್ಲಿ ಓಜ್ಜಾಯ ಆಗಿ, ಓಜ ಆಗಿ, ಓಜ ಆಗಿ ಬಂದಿರತಕ್ಕಂಥದ್ದು. ಈ ನಾಡೋಜ ಪ್ರಶಸ್ತಿಯನ್ನು ಮೊಟ್ಟ ಮೊದಲು ಕೊಟ್ಟಿದ್ದು ಸಾವಿರದ ನೂರು ವರ್ಷದ ಹಿಂದೆ ಅರಿಕೇಸರಿ ತನ್ನ ಆಸ್ಥಾನದಲ್ಲಿ ಪಂಪನಿಗೆ ಕೊಟ್ಟಿದ್ದನ್ನು. ಮೊಟ್ಟ ಮೊದಲ ನಾಡೋಜ ಪಂಪ. ಆಮೇಲೆ ಈ ಹಂಪ ಗಿಂಪ ಇವೆಲ್ಲ ರಂಪ ಇದು ಆಮೇಲೆ ಇತ್ತೀಚೆಗೆ ಬಂದದ್ದು. ಮೊಟ್ಟ ಮೊದಲು ಪಂಪ ಅವನ ಅಧ್ಯಕ್ಷತೆಯಲ್ಲಿ ನಡೆದಂತಹ ಸಾಹಿತ್ಯ ಸಂಭ್ರಮ. ಹೀಗೆ ನಿರಂತರವಾಗಿ ಹರಿದು ಬಂದ ಒಂದು ಸುದೀರ್ಘವಾದ ಅವಿಚ್ಛಿನ್ನವಾದ ಇತಿಹಾಸ ಇರತಕ್ಕಂತಹ ಸಾಹಿತ್ಯ ಸಂಭ್ರಮಕ್ಕೆ ಒಂದು ವ್ಯಾಪ್ತಿಯನ್ನು ಕೊಡಬೇಕು, ಅರ್ಥವಂತಿಕೆಯನ್ನು ಕೊಡಬೇಕು. ಮತ್ತು ಇದೆಲ್ಲ ನಗರ ಕೇಂದ್ರಿತವಾಗಿ, ರಾಜಧಾನಿ ಕೇಂದ್ರಿತವಾಗಿಯೇ ಇರಬಾರ್ದು, ವಿಕೇಂದ್ರಿತವಾಗಿ ಜಿಲ್ಲೆಗಳಿಗೂ ಹೋಗಬೇಕು ಎನ್ನುವ ಒಂದು ಪರಿಕಲ್ಪನೆಯಿಂದಾಗಿ ನಮ್ಮ ಜೋಗಿ ಮತ್ತು ಲಕ್ಷ್ಮಣರಾವ್ ಸೇರಿ ಅವರು ಮಹೇಶ್ ಗೌಡ, ಮದನಗೌಡ ಮೊದಲಾದವರ ಸ್ಥಳೀಯರ ಸಹಕಾರದಿಂದ ಇಂತಹ ಮಹತ್ವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಎಂಥ ವೇದಿಕೆ ಅಂದರೆ, ಈ ವೇದಿಕೆಯಿಂದ ನಮ್ಮ ಪರಂಪರೆಯನ್ನು, ನಮ್ಮ ಸಾಹಿತ್ಯವನ್ನು ದೊಡ್ಡದು ಮಾಡಿದಂತಹ ಕವಿಗಳು. ಈಗ ಪಂಪ ಅಂತ ನಾನು ಹೇಳಿದೆ ನೋಡಿ, ಪಂಪ ಅವನು ಆರು ತಿಂಗಳಿಗೆ ತನ್ನ ವಿಕ್ರಮಾರ್ಜುನ ವಿಜಯ ಎನ್ನುವ ಮಹಾಭಾರತವನ್ನು ಕನ್ನಡಿಸಿದ. ಇಡೀ ಭಾರತ ದೇಶದಲ್ಲಿ ಪ್ರಾದೇಶಿಕ ಭಾಷೆಗಳಿಗೆ ಮೊಟ್ಟ ಮೊದಲು ಮಹಾಭಾರತವನ್ನು ತಂದಂಥ ಕೀರ್ತಿ ಕನ್ನಡಕ್ಕೆ, ಅದನ್ನು ಮಾಡಿದಂಥವನು ಪಂಪ. ಅದುವರೆಗೂ ಯಾರು ಅದುವರೆಗೂ ಯಾರು ಲಕ್ಷ ಶ್ಲೋಕ ಪ್ರಮಾಣದ ಆ ವ್ಯಾಸಭಾರತವನ್ನು ಮುಟ್ಟುವ ಧೈರ್ಯವನ್ನು ಮಾಡಿರಲಿಲ್ಲ. ಆದರೆ ಪಂಪ ಅದನ್ನು ತನ್ನ ಕರತಲಾಮಲಕ ಮಾಡಿಕೊಂಡು ಸಾವಿರದ ಆರುನೂರು ಪದ್ಯಕ್ಕೆ ಅದನ್ನು ಇಳಿಸಿ ಕನ್ನಡಿಗರಿಗೆ ಕೊಟ್ಟ. ಅದನ್ನು ಸ್ಫೂರ್ತಿ ಪಡೆದು ಆಮೇಲೆ ನನ್ನಯ ಭಾರತ ಮೊದಲಾದವರು ತೆಲುಗಿನಲ್ಲಿ ಬರೆದರು. ನೋಡಿ, ಮಹಾಭಾರತವನ್ನು ಸಮಗ್ರವಾಗಿ ಕೊಡುವ ಪ್ರಯತ್ನ ಮೊಟ್ಟ ಮೊದಲು ಪಂಪ ಮಾಡಿದರೆ ಕೆ ಒಬ್ಬನೇ ಆರು ತಿಂಗಳಲ್ಲಿ ತೆಲುಗಿನಲ್ಲಿ ಮಹಾಭಾರತವನ್ನು ಬರೆಯೋದಕ್ಕೆ, ಪೂರೈಸೋದಕ್ಕೆ ಮುನ್ನೂರು ವರ್ಷ ಬೇಕಾಯಿತು. ನನ್ನಯ ಕವಿ ಕೇವಲ ಎರಡೂವರೆ ಪರ್ವಗಳನ್ನು ಮಾತ್ರ, ಆದಿಪರ್ವ, ಸಭಾಪರ್ವ ಪೂರ್ತಿ ಮತ್ತು ಅರಣ್ಯ ಪರ್ವದಲ್ಲಿ ನೂರ ಮೂವತ್ತೆರಡು ಶ್ಲೋಕಗಳನ್ನು ಮಾತ್ರ ಮಾಡ್ದ. ಆಮೇಲೆ ತಿಕ್ಕನ ಕವಿ ಬಂದು ಉಳಿದನ್ನು ಮಾಡ್ದ. ಆಮೇಲೆ ಎರ್ರನ ಬಂದು ಅದನ್ನು ಬರೆದ. ಮುನ್ನೂರು ವರ್ಷ ತಗೊಳ್ತು. ಕನ್ನಡದಲ್ಲಿ ಒಂದೇ ವರ್ಷ ಆರೇ ತಿಂಗಳಲ್ಲಿ ಪಂಪ ಮಾಡ್ದ, ಕುಮಾರವ್ಯಾಸ ಮಾಡ್ದ, ರನ್ನ ಮಾಡ್ದ. ಇದು ಕನ್ನಡಕ್ಕಿರುವ ಶಕ್ತಿ. ವ್ಯಾಸಭಾರತವನ್ನು ಕನ್ನಡಕ್ಕೆ ತಂದರೂ ಬರೀ ಅನುವಾದ ಮಾಡಲಿಲ್ಲ. ಅನುವಾದ ಬೇರೆ ಭಾಷೆಯಿಂದ ಕನ್ನಡ ಭಾಷೆ ತಾನು ಸಾಹಿತ್ಯ ಭಾಷೆಯಾಗುವ ಹಂತದಲ್ಲಿ ಇಬ್ಬರು ತಾಯಂದಿರ ಮೊಲೆಹಾಲನ್ನು ಕುಡಿದು ಪುಷ್ಟಿಯಾಯಿತು. ಒಂದು ಪ್ರಾಕೃತದಿಂದ, ಇನ್ನೊಂದು ಸಂಸ್ಕೃತದಿಂದ. ಅಲ್ಲಿ ಅತ್ಯುತ್ತಮವಾದಂತಹ ಕೃತಿಗಳನ್ನು ಕನ್ನಡಿಸಿ ಕನ್ನಡಿಗರಿಗೆ, ಕನ್ನಡಕ್ಕೆ ಕೊಟ್ಟರು. ಕನ್ನಡಕ್ಕಿರುವ ಅಗಾಧವಾದ ಜೀರ್ಣಶಕ್ತಿ ಅದು. The greatest age in literature is the age of translation. ಆದರೆ ನಮ್ಮ ಬರೀ ಟ್ರಾನ್ಸ್ಲೇಷನ್ ಮಾಡಲಿಲ್ಲ, ಅದನ್ನು ಟ್ರಾನ್ಸ್ಕ್ರಿಯೇಷನ್ ಮಾಡಿದರು. ಅಲ್ಲಿರೋದನ್ನು ಮಕ್ಕಿ ಮಕ್ಕ ಸಂಸ್ಕೃತದಿಂದ ಕನ್ನಡಕ್ಕೆ, ಪ್ರಾಕೃತದಿಂದ ಕನ್ನಡಕ್ಕೆ ಕೊಟ್ಟಿದ್ದಲ್ಲ. ಒಂದೆರಡು ದೃಷ್ಟಾಂತ ಹೇಳಿ ನಾನು ಮುಗಿಸ್ತೀನಿ, ಯಾಕಂದರೆ ಇನ್ನೂ ಮಾತನಾಡೋರಿದ್ದಾರೆ ಮತ್ತು ನನಗೆ ಇಪ್ಪತ್ತು ನಿಮಿಷ ತಗೊಳ್ಳಿ ಅಂತ ಔದಾರ್ಯದಿಂದ ಕೊಟ್ಟಿದ್ದಾರೆ. ಅದರ ಗಡಿರೇಖೆಯನ್ನು, ಲಕ್ಷ್ಮಣ ರೇಖೆಯನ್ನು ನಾನು ಮೀರೋ ಧೈರ್ಯ ಮಾಡಲಾರೆ. ಈಗ ಎಷ್ಟೊತ್ತಾಗಿದ್ದು ನನಗೂ ಗೊತ್ತು, ನಾನು ರೀತಿ ಭಾವುಕತೆಯಿಂದ ಮಾತಾಡ್ತಿರ್ತೇನೆ. ನಾನು ಹೇಳಿದ್ದು ಕನ್ನಡಕ್ಕೆ ತರುವ ಸೃಷ್ಟಿ ಮಾಡುವಾಗ ಸಂದರ್ಭದಲ್ಲಿ ಅದು ಒಂದು ಹೊಸ ಬೆಳಕನ್ನು, ಕಾಂತಿಯನ್ನು ತರೋ ಹಾಗೆ ಎಲ್ಲೋ ಒಂದು ಮಿಂಚು ತರ್ತಾರೆ. ಈಗ ದುರ್ಯೋಧನ ಹೋಗಿ ಆ ವೈಶಂಪಾಯನ ಸರೋವರದಲ್ಲಿ ಅವನು ಮುಳುಗಿದ್ದಾನೆ. ಪಾಂಡವರೆಲ್ಲರೂ ಹೇಳ್ತಾರೆ, ಯಾವರ ಧ್ವನಿ ಕಡೆಗೆ ತಡಿಲಾರದೆ ನೀರಿನಿಂದ, ಅಲ್ಲಿ ಏಡಿ ಅವೆಲ್ಲ ಇರೋ ಹಾಗೆ ಮೀನು ಇರೋ ಹಾಗೆ ನೀನು ಇದ್ದೀಯಲ್ಲೋ ಅಂತ ಹೇಳಿದಾಗ ತಡಿಲಾರದೆ, ಇದೆಲ್ಲ ನಿಮಗೆ ಗೊತ್ತಿರೋ ಕತೆ, ನಾನು ವಿಸ್ತರಿಸೋಕ್ಕೋಗಲ್ಲ. ಅವನು ಎದ್ದು ಬರ್ತಾನೆ. ವ್ಯಾಸರು ವ್ಯಾಸ ಭಾರತದಲ್ಲಿ ಅವನು ಮೇಲಕ್ಕೆ ಎದ್ದು ಬಂದ ಅಂತ ಹೇಳ್ತಾರೆ ಸಂಸ್ಕೃತದಲ್ಲಿ. ಕನ್ನಡಕ್ಕೆ ಬಂದಾಗ ಪಂಪ ಹೇಳ್ತಾನೋ, ಅವನು ರನ್ನನ್ನು ಹೇಳ್ತಾರೆ, ಇದು ಇಬ್ಬರು ಅದನ್ನು ವಿಸ್ತರಿಸ್ತಾರೆ. ಅವನು ಹೇಗೆ ಮೇಲಕ್ಕೆ ಬಂದ ಅಂದರೆ, ಇವ್ರ ಮಾತುಗಳೆಲ್ಲ ಕೇಳಿ ಕೇಳಿ ಅವನಿಗೆ ನೀರಿನಲ್ಲಿದ್ರೂ, ಹಾಂ, ನಿಮಗೆ ನೀರೊಳಗಿದ್ದು ಬೆಮರ್ತ ನೂರಗ ಪದದೆಲ್ಲ ಕೇಳಿದ್ದೀರಲ್ಲ, ರಸೈಂ ಕಾಲಾಗ್ನಿರುದ್ರಂ ಪರಮಡುವೋಲ್, ರಸೈಂ ಕಾಲಾಗ್ನಿರುದ್ರಂ ಪರಮಡುವೋಲ್ ಅಂತ ಸರೌ ಮಧ್ಯದಿಂ ತೊಟ್ಟನೆ ಪರಮ ಎಲ್ಲಿದಂ ಭೀಮನ್. ಹಿಂಗ ನಾ ಅಭಿನಯ ಮಾಡ್ಬೇಕು, ಮೇಷ್ಟ್ರು ಪಾಠ ಮಾಡುವಾಗ ಇದನ್ನು ರಸೈಂ ಕಾಲಾಗ್ನಿರುದ್ರಂ ಅಂದರೆ ಅವನು ಎದ್ದೋಗ್ತಾನೆ ಸ್ಟೂಡೆಂಟು. ಅದನ್ನು ಸ್ವಲ್ಪ ಅದೇ ಫೋರ್ಸ್, ಅದನ್ನು ಆ ಛಂದಸ್ಸು ಯಾವುದಿಟ್ಟಿದ್ದಾನೆ ಅಂತಂದರೆ ಅದರಲ್ಲಿ ಓದ್ತಾ ಇದ್ದರೆ ನಮ್ಮಲ್ಲಿ ಧಮನಿಗಳಲ್ಲಿ ವೀರ್ಯತ್ವವಂತಾದ ಭಾವನೆಗಳು ನಮ್ಮಲ್ಲಿ ಸಂಚರಿಸ್ಬೇಕು. ಹಾಗೆ ರಸಯಿಂ ಪಾತಾಳದ ಆಳದಿಂದ ಕಾಲಾಗ್ರಿ ಹೊರಗೆ ಬರೋ ಹಾಗೆ ಹೇಗಿರ್ಬೋದು, ಕೆಂಡ ಎಲ್ಲ ಕೆದರ್ಕೊಂಡು ಹಾಗೆ ರಸಯಿಂ ಕಾಲಾಗ್ನಿರುದ್ನಂ ಪರಮಡುವೋಲ್ ಅಂತ ಸರ್ವ ಮಧ್ಯದಿಂ ತೊಟ್ಟನೆ ಪರಮಟ್, ನಿಧಾನ ಬರಲಿಲ್ಲ, ತೊಟ್ಟನೆ ಪರಮಟ್ ಎಲ್ಲಿದಂ ಭೀಮನ್ ಎಂದು ಎಂದೆಸೆಯಂ ನೋಡುತ್ತೆ. ನೋಡಿ, ನಿಮ್ಗೆ ಯಾರಾದರೂ ಹಳ್ಳಿಯಲ್ಲಿ ಅಂತ ಅನುಭವ ಇರುತ್ತೆ, ಕೋಪ ಇದ್ದರೆ ಅವನ್ನ ಎಲ್ಲೋ ಅವ್ರು ಚಚ್ಚಾಕ್ಬಿಡ್ತೇನೆ ಅವನು, ಎಲ್ಲಿ ಅವನು ಅಂತೀವಲ್ಲ, ಹಾಗೆ ಎಲ್ಲಿದಂ ಭೀಮನ್ ಎಂದು ಎಂದೆಸೆಯಂ ನೋಡುತ್ತೆ. ಮತ್ತದ್ಭುತ ನಟ ನಿಟಿಲಾಲೋಲ ಕೀಲಾಕ್ಷಿವೋಲ್ ದಳ್ಳಿಸೆ ಕೋಪಾರುಣ ರಕ್ತ ನೇತ್ರಂ ತೂಗಿದಂ ನಿಜ ಭುಜ ಗದಯಂ ಧಾರ್ತರಾಷ್ಟ್ರಂ. ಇದು ಚಿತ್ರ. ನಾವು ಇದು ಓದ್ತಾ ಇದ್ರೆ ಅವನು ದುರ್ಯೋಧನ ಎದ್ದು ಬಂದು ನಮ್ಮ ಎದುರುಗನೆ ನಿಂತ್ಕೊಂಡು ತನ್ನ ಗದೆ ಹಿಡ್ಕೊಂಡು ನಿಂತ ಒಂದು ಚಿತ್ರ. ಚಿತ್ರಕ ಶಕ್ತಿ ಅಂದ್ರೆ ದಂಡಿ ಕ್ರಿಯೇಟಿವ್ ಫ್ಯಾಕಲ್ಟಿ ಅವನ ಕವಿದು ಹೇಗಿದೆ ಅಂದರೆ, ಶಬ್ದಗಳಲ್ಲಿಯೇ ಒಂದು ಚಿತ್ರವನ್ನು, ಒಂದು ರೂಪವನ್ನು ನಮ್ಮ ಮುಂದೆ ಮಂಡಿಸ್ತಕ್ಕಂಥ ಸಮ ಇದು ಅನುಸೃಷ್ಟಿ, ಮೂಲದಲ್ಲಿ ಇಲ್ಲದೇ ಇದ್ದಂತಹ, ಆದರೆ ಕವಿ ತನ್ನ ಕಾಂತಿಯಿಂದ. ಇಂತಹ ಕವಿಗಳು ನಮ್ಮಲ್ಲಿ ನೋಡಿ. ನಾನು ಹೇಳಿದೆ, ಪಂಪ ಕೇವಲ ಆರು ತಿಂಗಳಿಗೆ ಹೋಮರ್ನ ಬಗ್ಗೆ ನಾವು ಹೇಳ್ತೀವಿ, ಅವರು ಇಂಗ್ಲೀಷೆಲ್ಲ ಓದ್ಕೊಂಡಿರೋ ನಮ್ಮ ಸತ್ಯಭಾಮ ಅವರಿದ್ದಾರೆ. ಹೋಮರ್ ಕವಿ ಕ್ರಿಸ್ತಪೂರ್ವ ಎಂಟನೇ ಶತಮಾನದಲ್ಲಿ ಅವನು ಇಲಿಯಡ್ ಬರೆಯೋದಕ್ಕೆ ಏಳ್ನೂರ ಐವತ್ತರಲ್ಲಿ ಇಲಿಯಡ್ ಬರೀತಾನೆ. ಏಳ್ನೂರ ಎಪ್ಪತ್ತೈದು ಏಳ್ನೂರ ಇಪ್ಪತ್ತೈದರಲ್ಲಿ ಕ್ರಿಸ್ತಪೂರ್ವ ಇಪ್ಪತ್ತೈದರಲ್ಲಿ ಅವನು ಒಡಸಿ ಬರೀತಾನೆ. ಅಂದರೆ ಇವೆರಡರ ನಡುವೆ ಇಪ್ಪತ್ತೈದು ವರ್ಷ ತಗೊಳ್ತಾನೆ ಅವನು. ವರ್ಜಿಲ್ ಅಂತವನ ಇಡಿ ಈನಿಯಡ್ ಮಹಾಕಾವ್ಯವನ್ನು ಬರೆಯೋದಕ್ಕೆ ಹೋಮರ್ ಗ್ರೀಕ್ನಲ್ಲಿ ಬರೆದ ಅದೇ ವಸ್ತು ಇಟ್ಕೊಂಡು ಲ್ಯಾಟಿನ್ ಭಾಷೆಯಲ್ಲಿ ವರ್ಜಿಲ್ ಹತ್ತು ವರ್ಷ ತಗೊಳ್ತಾನೆ. ಮತ್ತು ಅವನಿಗೆ ಆಶ್ರಯ ಕೊಟ್ಟಂಥವನು ಪಂಪನಿಗೆ ಅರಿಕೇಸರಿ ಆಶ್ರಯ ಕೊಟ್ಟ ಹಾಗೆ ಅವನಿಗೆ ಆಕ್ಟೇವಿಯಸ್, ಅಗಸ್ಟಸ್ ಆಕ್ಟೇವಿಯಸ್ ಅಂತ ಆಗ್ತಾನೆ ಜೂಲಿಯಸ್ ಸೀಸರ್ ಕೊಂದು ಕ್ರಿಸ್ತಪೂರ್ವ ಒಂದನೇ ಶತಮಾನದಲ್ಲಿ. ಅದನ್ನು ಹತ್ತು ವರ್ಷ ತಗೊಳ್ತಾನೆ ವರ್ಜಿಲ್ಲು. ಆ ದೊರೆ ಅವನಿಗೆ ಇದೆ. ಹೀಗೆ ಇದನ್ನೆಲ್ಲ ಯಾಕೆ ಹೇಳಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ನಮ್ಮ ಕವಿಗಳ ಸಾಮರ್ಥ್ಯ, ಕನ್ನಡ ಕವಿಗಳ ಸೃಜನ ಸಾಮರ್ಥ್ಯದ ಸ್ಥಾಯಿತ್ವ, ಅದರ ಧಾರಣತ್ವ, ಆ ಶಕ್ತಿ, ಇಂತಹ ಮಹಾ ಸಾಹಿತ್ಯದ ವಿಸ್ತಾರವನ್ನು, ಅನನ್ಯತೆಯನ್ನು, ವೈಭವವನ್ನು, ಮಹತ್ವವನ್ನು ಮನಗಾಣಿಸುವ ಒಂದು ವೇದಿಕೆ ಅಂದರೆ ಈ ಸಾಹಿತ್ಯ ಸಂಭ್ರಮದ ವೇದಿಕೆ. ಇದನ್ನು ಉದ್ಘಾಟಿಸುವ ಒಂದು ಸಂತೋಷವನ್ನು ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ವ್ಯವಸ್ಥಾಪಕರಿಗೆ ನನ್ನ ನಮಸ್ಕಾರ ಹೇಳ್ತೀನಿ.